ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ರಾಜ್ಯದಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಕಾರಣ, ಸ್ಯಾಂಡಲ್ವುಡ್ನ ನಂಬರ್ 1 ಸ್ಟಾರ್ ನಟ ದರ್ಶನ್ ಈ ಪ್ರಕರಣದ A2 ಆರೋಪಿಯಾಗಿದ್ರು. ಈ ಪ್ರಕರಣದಲ್ಲಿ ಅವರನ್ನ ವಶಕ್ಕೆ ಪಡೆಯಲಾಗಿತ್ತು, ಅರೆಸ್ಟ್ ಕೂಡ ಮಾಡಿದ್ರು. ಅದಾದ ನಂತರ ಸಾಕಷ್ಟು ಬೆಳವಣಿಗೆ ಆಗಿದೆ. ಬರೋಬ್ಬರಿ 131 ದಿನಗಳ ಕಾಲ ಜೈಲಿನಲ್ಲಿದ್ದಂತಹ ನಟ ದರ್ಶನ್ ಅವರಿಗೆ ಬೇಲ್ ಸಿಕ್ತು. ಈಗ 9 ತಿಂಗಳ ಬಳಿಕ ಅವರಿಗೆ ಡವ ಡವ ಶುರುವಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ಡಿ ಗ್ಯಾಂಗ್ಗೆ ಡವ ಡವ ಶುರುವಾಗಿದೆ. ಕಾರಣ ಏನಂದ್ರೆ ಡೆವಿಲ್ ಗ್ಯಾಂಗ್ಗೆ ಮತ್ತೆ ಜೈಲು ದರ್ಶನವಾಗುತ್ತಾ ಅನ್ನುವ ಕುತೂಹಲ ಇದೆ. ಹೈಕೋರ್ಟ್ ತೀರ್ಪಿಗೆ ಸುಪ್ರೀಂ ಕೋರ್ಟ್ ಗರಂ ಆಗಿದೆ, ಅಂದ್ರೆ ಬೇಸರವನ್ನ ಹೊರಹಾಕಿದೆ. ಹೈಕೋರ್ಟ್ ಜಾಮೀನು ಆದೇಶಕ್ಕೆ ಸುಪ್ರೀಂ ಕೋರ್ಟ್ ಬೇಸರ ಹೊರಹಾಕಿದೆ. ನ್ಯಾಯಬದ್ಧವಾಗಿ ವಿವೇಚನೆ ಬಳಸಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಕಳವಳ ವ್ಯಕ್ತಪಡಿಸಿದೆ. ಒಂದು ವಾರದಲ್ಲಿ ಮತ್ತೆ ಜೈಲ್ ಸೇರ್ತಾರ ನಟ ದರ್ಶನ್? ಸದ್ಯ ಇರುವಂತಹ ರೆಗ್ಯುಲರ್ ಬೇಲ್ ರದ್ದಾಗುತ್ತಾ ಮುಂದುವರಿಯುತ್ತಾ? ಚಾಲೆಂಜಿಂಗ್ ಸ್ಟಾರ್ ಜೈಲ್ ಸೇರಿದ್ರೆ ಮುಂದೇನು? ಕರ್ನಾಟಕ ಹೈಕೋರ್ಟ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಸೇರಿದಂತೆ 7 ಮಂದಿಗೆ ರೆಗ್ಯುಲರ್ ಬೇಲ್ ಅನ್ನ ಕೊಡ್ತು. ಈಗ ಆ ಬೇಲನ್ನ ಪ್ರಶ್ನೆ ಮಾಡಿ ಕರ್ನಾಟಕ ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ನಿನ್ನೆ ಅರ್ಜಿ ವಿಚಾರಣೆ ನಡೆಯಿತು. ಅರ್ಜಿ ವಿಚಾರಣೆಯ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಜಡ್ಜ್ ಆಗಿರುವಂತಹ JB Pardiwala ಅವರ ಪ್ರಶ್ನೆಗಳು ಜೊತೆಗೆ ಅವರ ಹೇಳಿಕೆ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕೊಲೆ ಪ್ರಕರಣದಲ್ಲಿ ಬರೋಬ್ಬರಿ 131 ದಿನಗಳ ಕಾಲ ನಟ ದರ್ಶನ್ ಕಂಬಿಯನ್ನ ಎಣಿಸಿದ್ದಾರೆ. ಆ ಸಂದರ್ಭದಲ್ಲಿ ಅಂದ್ರೆ 131 ದಿನಗಳ ಕಾಲ ಜೈಲಿನಲ್ಲಿದ್ದಂತಹ ಸಂದರ್ಭದಲ್ಲೇ ನಟ ದರ್ಶನ್ ವಿರುದ್ಧ 2 FIR ಆಗಿದೆ. ಅದಾದ ಬಳಿಕ ಬೆನ್ನು ನೋವಿನ ಸಮಸ್ಯೆ ಅಂತ ಹೇಳಿ ಆರೋಗ್ಯದ ಕಾರಣಕ್ಕಾಗಿ ಆರಂಭದಲ್ಲಿ ನಟ ದರ್ಶನ್ ಅವರಿಗೆ ಬೇಲ್ ಸಿಗುತ್ತೆ. ಕಾರಣ ಅವರಿಗೆ ಬೆನ್ನು ನೋವು ಸೀರಿಯಸ್ ಆಗಿದೆ, ತಕ್ಷಣವೇ ಆಪರೇಷನ್ ಮಾಡಲಿಲ್ಲ ಅಂತ ಹೇಳಿದ್ರೆ ಲಕ್ವಾ ಹೊಡೆಯುತ್ತೆ ಅವರಿಗೆ ಅಂತ ಹೇಳಿ ವಾದವನ್ನ ಮಾಡಿದ್ರು CV Nagesh ಅವರು. ಆ ಸಂದರ್ಭದಲ್ಲಿ ಆರೋಗ್ಯದ ಕಾರಣಕ್ಕಾಗಿ ಹೈಕೋರ್ಟ್ ಜಾಮೀನನ್ನ ಕೊಡ್ತು.
ಅದಾದ ಬಳಿಕ ರೆಗ್ಯುಲರ್ ಜಾಮೀನನ್ನ ಸ್ಯಾಂಕ್ಷನ್ ಮಾಡುತ್ತೆ. ಇಡೀ ಪ್ರಕರಣದ ಪ್ರಮುಖ 7 ಮಂದಿಗೆ, ಪ್ರಮುಖ 7 ಆರೋಪಿಗಳಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ. ಸದ್ಯ ರೆಗ್ಯುಲರ್ ಬೇಲ್ನಲ್ಲಿದ್ದಾರೆ ನಟ darshan ಆಗಿ ಈ ಕೊಲೆ ಪ್ರಕರಣದ ಆರೋಪಿಗಳು. ನಟ darshan ಅವರು ಈ ನಡುವೆ ಅವರಿಗೆ ಕೊಟ್ಟಿರುವಂತಹ ಜಾಮೀನಿನ ಷರತ್ತುಗಳು ಕೂಡ ಸಡಿಲವಾಗಿದೆ. ಥೈಲ್ಯಾಂಡ್ನಲ್ಲಿ ಶೂಟಿಂಗ್ನಲ್ಲಿದ್ದಾರೆ. The devil ಸಿನಿಮಾದ ಶೂಟಿಂಗ್ ಮುಂದುವರಿತಾ ಇದೆ. ಒಂದು ಕಡೆ ಥೈಲ್ಯಾಂಡ್ನಲ್ಲಿ ನಟ darshan ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಇರುವಾಗಲೇ ಇಲ್ಲಿ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಇರುವಂತಹ ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕ ಸರ್ಕಾರ ಸಲ್ಲಿಸಿದಂತಹ ಮೇಲ್ಮನವಿ ಅರ್ಜಿ, ಅಂದ್ರೆ ದರ್ಶನ್ಗೆ ಕೊಟ್ಟಿರುವಂತಹ ಜಾಮೀನನ್ನ ರದ್ದು ಮಾಡಬೇಕು ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಿತ್ತು. ಆ ಅರ್ಜಿಯ ವಿಚಾರಣೆ ನಿನ್ನೆ ನಡೆಯಿತು. ಈ ಬರೋಬ್ಬರಿ 1 ಗಂಟೆ 40 ನಿಮಿಷಗಳ ಕಾಲ ನಡೆದಂತಹ ಈ ವಿಚಾರಣೆಯ ಸಂದರ್ಭದಲ್ಲಿ ಪರ್ದಿವಾಲಾ ಅವರು, ದ್ವಿಸದಸ್ಯ ಪೀಠದ ಒಬ್ಬರು ನ್ಯಾಯಮೂರ್ತಿಗಳು ಪರ್ದಿವಾಲಾ ಅವರು ಕೇಳಿದಂತಹ ಪ್ರಶ್ನೆಗಳು, ಅವರು ಮಾತನಾಡಿದಂತಹ ಒಂದಿಷ್ಟು ಹೇಳಿಕೆಗಳು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ, ದೇಶದಾದ್ಯಂತ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹಾಗಾದ್ರೆ ಪರ್ದಿವಾಲಾ ಅವರು ಏನು ಮಾತನಾಡಿದ್ರು, ಏನು ಹೇಳಿದ್ರು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋದಾದ್ರೆ, ಹೈಕೋರ್ಟ್ ಮಾಡಿದ ತಪ್ಪನ್ನ ನಾವು ಮಾಡಲ್ಲ ಅಂತ ಹೇಳಿಕೆಯನ್ನ ಕೊಟ್ಟರು. ಎಲ್ಲ ಕೇಸಲ್ಲೂ ಕೂಡ ಇದೇ ರೀತಿ ಆದೇಶ ನೀಡುತ್ತಾ ಹೈಕೋರ್ಟ್ನ ಆದೇಶ ನಮಗೆ ನೋವನ್ನ ಉಂಟು ಮಾಡಿದೆ. ಹೈಕೋರ್ಟ್ನ ಜಡ್ಜ್ ನೀಡಿರುವಂತಹ ಕಾರಣ ಒಪ್ಪೋದು ಹೇಗೆ, ನ್ಯಾಯಬದ್ಧವಾಗಿ ವಿವೇಚನೆಯನ್ನ ಬಳಸಿಲ್ಲ ಅಂತ ಹೇಳಿ, ಅಂದ್ರೆ darshan ಅವರಿಗೆ ಜಾಮೀನು ಕೊಡುವಂತಹ ಸಂದರ್ಭದಲ್ಲಿ ಹೈಕೋರ್ಟ್ನ ನ್ಯಾಯಾಧೀಶರು ಯಾರಿದ್ದಾರಲ್ವಾ ಅವರು ಇಲ್ಲಿ ವಿವೇಚನೆಯನ್ನ ಬಳಸಿಲ್ಲ, ಅಂದ್ರೆ ನ್ಯಾಯಬದ್ಧವಾಗಿ ವಿವೇಚನವನ್ನ ಬಳಸಿಲ್ಲ ಅಂತ ಹೇಳಿ ಕಳವಳವನ್ನ ವ್ಯಕ್ತಪಡಿಸಿದ್ರು. ಇದ್ರ ಜೊತೆಗೆ ಮತ್ತೊಂದು ಮಾತನ್ನ ಹೇಳ್ತಾರೆ, ದೋಷ ಮುಕ್ತಗೊಳಿಸುವಂತೆ ಆದೇಶ ನೀಡಿದೆ ಅಲ್ವೇ. ಅಂದ್ರೆ ಹೈಕೋರ್ಟ್ ಜಾಮೀನು ಕೊಡುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಜಾಮೀನು ಕೊಟ್ಟಿದೆ ಅಂತ ಹೇಳಿದ್ರೆ, ಇಡೀ ಪ್ರಕರಣದ ಪ್ರಮುಖ ಆರೋಪಿಗಳಿಗೆ ದೋಷ ಮುಕ್ತ ಕ್ಲೀನ್ ಚೀಟ್ ಕೊಡುವ ರೀತಿಯಲ್ಲಿ ಆದೇಶ ಕೊಟ್ಟಿದೆ ಅಲ್ವಾ ಅಂತ ಹೇಳಿ ಪ್ರಶ್ನೆ ಕೇಳ್ತಾರೆ. ಇದಲ್ಲದೆ ಒಂದಿಷ್ಟು ಸಾಂದರ್ಭಿಕ ಪ್ರಶ್ನೆಗಳನ್ನ ಕೂಡ ಕೇಳ್ತಾರೆ. ಇಬ್ಬರು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಯಾಕೆ ನಂಬಬಾರ್ದು? ಇಬ್ಬರು ಪ್ರತ್ಯಕ್ಷದರ್ಶಿಗಳಿದ್ದಾರೆ ಇಡೀ ಪ್ರಕರಣದಲ್ಲಿ, ಅವರ ಹೇಳಿಕೆಯನ್ನ ಯಾಕೆ ನಂಬಬಾರ್ದು? ಜೊತೆಗೆ 164 ಹೇಳಿಕೆ, ಅಂದ್ರೆ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ದಾಖಲಾಗಿರುತ್ತಲ್ವಾ, ಆ ಹೇಳಿಕೆಯನ್ನ ಈ ಹಂತದಲ್ಲಿ ಯಾಕೆ ಪರಿಗಣಿಸಬಾರ್ದು ಅಂತ ಕೇಳ್ತಾರೆ. ಇದಲ್ಲದೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂತಹ FSL ವರದಿಗಳು, ಸಾಂದರ್ಭಿಕ ಸಾಕ್ಷಿಗಳು, ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಯಾಕೆ ನಂಬಬಾರ್ದು ಅಂತ ಕೂಡ ಕೇಳ್ತಾರೆ.
ಕ್ರಿಮಿನಲ್ ಒಳಸಂಚು, ಕೊಲೆಯಂತಹ ಆರೋಪ ಗಂಭೀರವಾಗಿದೆ. ನೋಡಿ, ಗಂಭೀರ ಆರೋಪ ಇದು, ಕ್ರಿಮಿನಲ್ ಒಳಸಂಚು ಮತ್ತೆ ಕೊಲೆಯಂತಹ. ನೋಡಿ, ಇಡೀ ಪ್ರಕರಣ ಶುರುವಾಗೋದು ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ತಾರೆ. ಅದಾದ ನಂತರ ಪಟ್ಟಣಗೆರೆ ಶೆಡ್ ಕರ್ಕೊಂಡ್ ಬರ್ತಾರೆ, ಹೊಡಿತಾರೆ, ಸಾಯಿಸ್ತಾರೆ. ಸಾಯಿಸೋದು ಅಲ್ಲಿಗೆ ಒಂದು ಲೆಕ್ಕ ಆದ್ರೆ, ಅದಾದ ನಂತರ ಸಾಕ್ಷಿ ನಾಶಕ್ಕೆ ಬರ್ತಾರೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಯ ಕೊಲೆಯಾಗುತ್ತೆ. ಅಲ್ಲಿಂದ ರೇಣುಕಾಸ್ವಾಮಿಯ ಮೃತದೇಹವನ್ನ ಬಿಸಾಡ್ಲಿಕ್ಕೆ, ಅಂದ್ರೆ ಇಡೀ ಪ್ರಕರಣವನ್ನ ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಇದು ಸಾಕ್ಷಿ ನಾಶಕ್ಕೆ ಬರುತ್ತೆ. ಇದ್ರ ಜೊತೆಗೆ ಒಂದಿಷ್ಟು ಅಪ್ರೂವಲ್ಗಳಾಗ್ತಾರೆ. ಬಂದು ಇಲ್ಲಿ ನಾವೇ ಕೊಲೆ ಮಾಡಿದ್ದು, ಹಣದ ವ್ಯವಹಾರ ಇತ್ತು, ಹೀಗಾಗಿ ನಾವೇ ಕೊಲೆ ಮಾಡಿದ್ವಿ ಅಂತ ಕೇಳಿ ಒಂದಿಷ್ಟು ಮಂದಿ ಅಪ್ರೂವಲ್ ಆಗ್ಲಿಕ್ಕೆ ಬರ್ತಾರೆ, ಅಂದ್ರೆ ಒಪ್ಕೊಳ್ಳಿಕ್ಕೆ ಬರ್ತಾರೆ. ಅದರಲ್ಲಿ ರಾಘವೇಂದ್ರ ಕೂಡ ಇರ್ತಾರೆ, ದರ್ಶನ್ ಅವರ ಚಿತ್ರದುರ್ಗ ಜಿಲ್ಲಾ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು. ಈ ಸಾಕ್ಷಿ ನಾಶ ಕೂಡ ಇದ್ರಲ್ಲಿ ಬರುತ್ತೆ. ಇಷ್ಟೆಲ್ಲ ಸಾಕ್ಷಿಗಳಿದ್ರೂ ಕೂಡ ಜಾಮೀನನ್ನ ಹೇಗೆ ಕೊಟ್ಟಿದ್ದಾರೆ ಅನ್ನುವ ಪ್ರಶ್ನೆಯನ್ನ ಕೇಳ್ತಾರೆ. ಇದಲ್ಲದೆ CCTV ದೃಶ್ಯಗಳ ಬಗ್ಗೆ ನೀವು ಏನು ಹೇಳ್ತೀರಾ? ಇದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ದರ್ಶನ್ ಅವರ ಅರೆಸ್ಟ್, ಈ ಪರ್ಟಿಕ್ಯುಲರ್ ಆಗಿ ಪ್ರಕರಣದ ಬಗ್ಗೆ ಮಾತನಾಡೋದಾದ್ರೆ ಇಡೀ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ನಡೀತಾ ಇದೆ. ಸಾರ್ವಜನಿಕರು ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಮಾತು ಹೇಳಬೇಕಾಗುತ್ತೆ. ನ್ಯಾಯಾಂಗದ ಮೇಲೆ ಒಂದು ನಂಬಿಕೆ ಬರಬೇಕು, ವ್ಯವಸ್ಥೆ ಮೇಲೆ ಒಂದು ಭರವಸೆ ಮೂಡಬೇಕು ಅಂತ ಹೇಳಿದ್ರೆ ಈ ಪ್ರಕರಣದಲ್ಲಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನ್ಯಾಯ ಗೆಲ್ಲಬೇಕಾಗುತ್ತೆ. ಬಟ್ ನ್ಯಾಯ ಗೆಲ್ಲುತ್ತಾ ಇಲ್ವಾ ಅದು ತನಿಖೆ ಮತ್ತು ವಿಚಾರಣೆ ಕೋರ್ಟ್ ನಿರ್ಧಾರ ಮಾಡುತ್ತೆ. ಬಟ್ ಈ ಸಂದರ್ಭದಲ್ಲಿ ನಾವು ಚರ್ಚೆ ಮಾಡಲಿಕ್ಕೆ ಹೊರಟಿರುವಂಥದ್ದು ಈ ದೇಶದ ಕಾನೂನು ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆಗೆ ಸಂಪೂರ್ಣವಾಗಿ ಗೌರವವನ್ನು ಸಲ್ಲಿಸ್ತಾ ಕೋರ್ಟ್ನ ಯಾವುದೇ ಆದೇಶಗಳನ್ನು ಮತ್ತು ಅವರ ಅಭಿಪ್ರಾಯವನ್ನ ಪ್ರಶ್ನೆ ಮಾಡದೆ ಪರ್ಟಿಕ್ಯುಲರ್ ಆಗಿ ಈಗ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿರುವಂಥ ಪರ್ದಿವಾಲಾ ಅವರು ಕೊಟ್ಟಿರುವಂಥ ಹೇಳಿಕೆ, ಆ ಹೇಳಿಕೆ ಮೇಲೆ ನಟ ದರ್ಶನ್ ಅವ್ರಿಗೆ ಬೇಲ್ ಸಿಗುತ್ತಾ ಸಿಗಲ್ವಾ, ಬೇಲ್ ಸಿಕ್ಕರೆ ಏನು, ಸಿಗ್ಲಿಲ್ಲ ಅಂದರೆ ಏನು, ಈ ವಿಚಾರಗಳನ್ನು ಮಾತ್ರ ಈ ಚರ್ಚಾ ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡ್ತೀವಿ. ಕಾರಣ ಏನು ಅಂತ ಹೇಳಿದ್ರೆ ಹೈಕೋರ್ಟ್ನ ಆದೇಶವನ್ನ ಅಥವಾ ತೀರ್ಪನ್ನ ಪ್ರಶ್ನೆ ಮಾಡ್ಲಿಕ್ಕೆ ಬರಲ್ಲ. ಹಾಗಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದ್ದಲ್ವಾ, ಈಗ ಹೈಕೋರ್ಟ್ನ ಆದೇಶ ನೋವನ್ನ ಉಂಟು ಮಾಡಿದೆ, ಇದು ಯಾಕೆ ಹೇಳಿದ್ರು ಅನ್ನುವ ಚರ್ಚೆ. ಇದ್ರ ಜೊತೆಗೆ ನ್ಯಾಯಬದ್ಧ ವಿವೇಚನೆಯನ್ನ ಬಳಸಿಲ್ಲ ಅನ್ನುವ ಮಾತಾಡಿ ಹೇಳಿರುವಂಥದ್ದು. ಇದಲ್ಲದೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಹಜ ನ್ಯಾಯ ಅಂತ ಒಂದು ತಾಂತ್ರಿಕ ಅಂಶಗಳ ಮೇಲೆ ಬೇಲ್ ಸಿಕ್ಕಿದೆ. ನೋಡಿ, ಒಂದು ಕೊಲೆ ಕೇಸ್ ಅಂತ ಹೇಳಿದ್ರೆ ಸಹಜ ನ್ಯಾಯ ಜೊತೆಗೆ ತಾಂತ್ರಿಕ ಅಂಶಗಳು ಅಂತ ಬರುತ್ತೆ. ಏನಿದು ಸಹಜ ನ್ಯಾಯ, ಏನಿದು ತಾಂತ್ರಿಕ ಅಂಶಗಳು ಅಂತ ಹೇಳಿದ್ರೆ, ಕೊಲೆ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರಿಗೆ ಬೇಲ್ ಸಿಕ್ಕಿದ್ದು ಹೇಗೆ? ತಾಂತ್ರಿಕ ಅಂಶಗಳ ಮೇಲೆ ಬೇಲ್ ಸಿಕ್ಕಿದ್ದು ಅವರಿಗೆ. ಏನ ತಾಂತ್ರಿಕ ಅಂಶಗಳಂತ ಹೇಳಿದ್ರೆ, ನಟ darshan ಪರವಾಗಿ ವಾದವನ್ನ ಮಂಡನೆ ಮಾಡಿದಂತಹ CV Nagesh ಅವರು, ಹೈಕೋರ್ಟಲ್ಲಿ ಹೇಳ್ತಾ ಇದ್ದೀನಿ, CV Nagesh ಅವರು ಪೊಲೀಸರು ಸಲ್ಲಿಕೆ ಮಾಡಿದಂತಹ 1300ಕ್ಕೂ ಹೆಚ್ಚು ಪುಟಗಳ ಚಾರ್ಜ್ ಶೀಟ್ನಲ್ಲಿರುವಂತಹ ಲೋಪದೋಷಗಳನ್ನು ಉಲ್ಲೇಖಿಸಿ ಜಾಮೀನನ್ನ ಕೋರ್ತಾರೆ. ಅಂದ್ರೆ 90 ದಿನಗಳ ಕಾಲ ಚಾರ್ಜ್ ಶೀಟ್, 90 ದಿನಗಳ ಒಳಗಾಗಿ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಬೇಕಿತ್ತು. ಪೊಲೀಸರು ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಿದ್ರು. ಅದಾದ ನಂತರ ಮಧ್ಯಂತರ ಹೆಚ್ಚುವರಿ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಿದ್ರು. ಆ ಚಾರ್ಜ್ ಶೀಟನ್ನು ಉಲ್ಲೇಖಿಸಿ ಬರೋಬ್ಬರಿ 1300ಕ್ಕೂ ಹೆಚ್ಚು ಪುಟಗಳಿದ್ದಂತಹ ಚಾರ್ಜ್ ಶೀಟನ್ನು ಉಲ್ಲೇಖಿಸಿ CV Nagesh ಅವರು ವಾದವನ್ನು ಮಂಡನೆ ಮಾಡ್ತಾರೆ. ಪ್ರಮುಖವಾಗಿ CV Nagesh ಅವರ ವಾದ ಈಗಿಂದಲ್ಲ, ಈ ಹಿಂದೆ ಏನಾಯಿತು ಹೈಕೋರ್ಟಲ್ಲಿ ಅಂತ ಹೇಳೋದಾದ್ರೆ, ಸ್ಥಳ ಮಹಜರನ್ನ ಸರಿಯಾಗಿ ನಡೆಸಿಲ್ಲ, ಅಂದ್ರೆ ಚಾರ್ಜ್ ಶೀಟನ್ನು ಉಲ್ಲೇಖಿಸಿ ಪೊಲೀಸರು ಲೋಪದೋಷವನ್ನ ಎಸಗಿದ್ದಾರೆ. ತನಿಖೆಯ ಸಂದರ್ಭದಲ್ಲಿ ಸ್ಥಳ ಮಹಜರನ್ನ ಸರಿಯಾಗಿ ನಡೆಸಿಲ್ಲ. ಸಾಕ್ಷಿಗಳ ಹೇಳಿಕೆ ನೋಡಿ, 164 ಹೇಳಿಕೆ ಹೇಳ್ತಾ ಇದ್ನಲ್ವಾ, ಇಬ್ಬರು ಸಾಂದರ್ಭಿಕ ಸಾಕ್ಷಿಗಳಿದ್ರು ಅಂತ ಹೇಳಿ, ಅವರ ಹೇಳಿಕೆಯನ್ನ ತುಂಬಾ ಡಿಲೇ ಅಂದ್ರೆ ವಿಳಂಬವಾಗಿ ತೆಗೆದುಕೊಂಡಿದ್ದಾರೆ, ವಿಳಂಬ ಮಾಡಿದ್ದಾರೆ, ಹೇಳಿಕೆಗಳನ್ನ ಸಂಗ್ರಹಿಸೋದ್ರಲ್ಲಿ ಲೇಟ್ ಆಗಿ ತೆಗೆದುಕೊಂಡಿದ್ದಾರೆ. ಇದ್ರ ಜೊತೆಗೆ ನಟ darshan ಅವರು ಎಕ್ಸಾಕ್ಟ್ ಆಗಿ ಪಟ್ಟಣಗೆರೆ ಶೆಡ್ನಲ್ಲೇ ಇದ್ದಾರೆ ಅಂತ ಹೇಳೋದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸಾಕ್ಷಿಗಳಿದೆ, ಅವರು ಹಾಕಿದ್ದಂತಹ ಶೂ, ಬಟ್ಟೆ ನೋಡಿ, ಬಟ್ಟೆಯನ್ನ ಒಗೆದಾಕಿದ ನಂತರ ಒಣಗ ಹಾಕಿದ್ರು, ಅವರನ್ನ ಆ ಬಟ್ಟೆಗಳನ್ನ ವಶಕ್ಕೆ ಪಡೆದುಕೊಂಡ ನಂತರ ಅದರಲ್ಲಿ ರಕ್ತದ ಕಲೆ ಇರಲಿಲ್ಲ. ಬಟ್ FSL ರಿಪೋರ್ಟ್ನಲ್ಲಿ ರಕ್ತದ ಕಲೆ ಅಂಶ ಇತ್ತು ಅಂತ ಪತ್ತೆಯಾಗುತ್ತೆ. ಟೋಟಲ್ ಆಗಿ ಈ ಹಿಂದೆ ಹೈಕೋರ್ಟ್ ಜಾಮೀನು ಕೊಟ್ಟಿದ್ದು ಈ ಟೆಕ್ನಿಕಲ್ ಅಂಶಗಳ ಮೇಲೆ. ಅಂದರೆ ತನಿಖೆಯ ಸಂದರ್ಭದಲ್ಲಿ ಪೊಲೀಸರು ಆ ಲೋಪದೋಷವನ್ನು ಎಸಗಿದ್ದಾರೆ ಅಂತ ಹೇಳಿ ಆ ಟೆಕ್ನಿಕಲ್ ಅಂಶಗಳನ್ನು ಇಟ್ಕೊಂಡು ನಟ darshan ಅವರಿಗೆ ಬೇಲ್ ಸಿಕ್ಕಿತ್ತು. ಬಟ್ ಈಗ ಹೈಕೋರ್ಟ್ನ ಆದೇಶದ ಬಗ್ಗೆ ಸುಪ್ರೀಂ ಕೋರ್ಟ್ ಕಳವಳ ವ್ಯಕ್ತಪಡಿಸಿದೆ. ಹಾಗಾದರೆ ಮುಂದೇನಾಗುತ್ತೆ? ಈ ಪ್ರಕರಣದಲ್ಲಿ ನಿಜಕ್ಕೂ ಕೂಡ ಲೋಪದೋಷವನ್ನ ಎಸಗಿದ್ಯಾರು, ಅಂದರೆ ಪೊಲೀಸರು ಎಸಗಿದ್ದಾರಾ ಅನ್ನುವ ಪ್ರಶ್ನೆ ಬರುತ್ತೆ. ಇಲ್ಲಿ ಮತ್ತೊಂದು ಚರ್ಚೆ ಶುರುವಾಗುತ್ತೆ. ಹೈಕೋರ್ಟ್ನ ಆದೇಶವನ್ನ ಸುಪ್ರೀಂ ಕೋರ್ಟ್ ಈ ಸಂದರ್ಭದಲ್ಲಿ ಈ ರೀತಿಯಾಗಿ ಕಳವಳ ವ್ಯಕ್ತಪಡಿಸೋದು, ಜೊತೆಗೆ ಸುಪ್ರೀಂ ಕೋರ್ಟ್ ಮಾಡಿದ ತಪ್ಪನ್ನ ನೋಡಿ, ಸುಪ್ರೀಂ ಕೋರ್ಟ್ ಮಾಡಿದ ತಪ್ಪನ್ನ ನಾವು ಮಾಡಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದು ಕೂಡ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ದೇಶದಾದ್ಯಂತ ಚರ್ಚೆಗೆ ಗ್ರಾಸವಾಗುತ್ತೆ. ಕಾರಣ ನೋಡಿ, ರಾಜ್ಯದ ಇತಿಹಾಸದಲ್ಲಿ ಸಾಕಷ್ಟು ಕೊಲೆಗಳಾಗಿದೆ, ಸಾಕಷ್ಟು ದೊಡ್ಡ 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 ಹೈಪನ್ನು ಪಡೆದುಕೊಂಡಿರುವಂತಹ ಕೊಲೆಗಳಾಗಿದೆ, ಮಾಸ್ ಮರ್ಡರ್ಸ್ ಆಗಿದೆ. ಅಂತಹ ಪ್ರಕರಣದಲ್ಲಿ ಆಲ್ಮೋಸ್ಟ್ 95% ಪ್ರಕರಣಗಳಲ್ಲಿ ಕೆಳಗೆ ಅಂದರೆ ಒಂದು ಹೈಕೋರ್ಟ್ ಜಾಮೀನು ಕೊಟ್ಟ ಬಳಿಕ ಸರ್ಕಾರ ಈ ಸುಪ್ರೀಂ ಕೋರ್ಟ್ಗೆ ಆ ಜಾಮೀನನ್ನು ರದ್ದು ಮಾಡಿ ಅಂತ ಹೋಗಿರುವಂತಹ ಸಾಧ್ಯತೆಗಳು ಅಥವಾ ಹೋಗಿರುವಂಥದ್ದು ತೀರಾ ಕಡಿಮೆ. 95% ಹೋಗಲ್ಲ, ಬಟ್ darshan ಕೇಸಲ್ಲಿ ಹೋಗಿದೆ. ಇದು ಕೂಡ ಕುತೂಹಲಕ್ಕೆ ಕಾರಣವಾಗುತ್ತೆ. ಇದ್ರ ಜೊತೆಗೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳ ಈ ಹೇಳಿಕೆಗಳು ದೇಶದಾದ್ಯಂತ ಚರ್ಚೆಗ್ರಾಸವಾಗ್ತಾ ಇದೆ. ಜೊತೆಗೆ ಈ ಹೇಳಿಕೆಗಳನ್ನು ಸದ್ಯಕ್ಕೆ ನಾವು ಇಟ್ಕೊಂಡು ನೋಡ್ತಾ ಹೋಗೋದಾದರೆ, ಏನಾದರೂ ಬೇಲ್ ಅರ್ಜಿ ಅಂದರೆ ಬೇಲ್ ರದ್ದಾದರೆ ಇದು ಒಂದು ರೀತಿಯಾಗಿ ದೊಡ್ಡ ಒಂದು ಹೊಸ ಸಂಪ್ರದಾಯಕ್ಕೆ ಅಥವಾ ಒಂದು ಹೊಸ ಬೆಳವಣಿಗೆಗೆ ಸಾಕ್ಷಿಯಾಗಬಹುದಾದ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ ಈ ಪ್ರಕರಣದಲ್ಲಿ.